ಮತ್ತು ಇಲ್ಲಿ ಈ ಒಂದು ದಸರಾ ಸಾಂಸ್ಕೃತಿಕ ಉತ್ಸವದ ಸಂದರ್ಭದಲ್ಲಿ ಸೇರಿರುವಂತಹ ಎಲ್ಲ ಬಂಧುಗಳೇ, ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಈ ದಸರಾ ಸಂದರ್ಭದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಅದು ಕೂಡ ಕಾಸರಗೋಡು ಇಲ್ಲಿ ಕನ್ನಡದ ಎಲ್ಲ ಸಾಹಿತ್ಯ ಪ್ರಕಾರಗಳನ್ನು ಮತ್ತು ಸಾಹಿತಿಗಳನ್ನು ಕೊಟ್ಟಂತಹ ಒಂದು ಜಿಲ್ಲೆ. ಅದು ಸಾಹಿತ್ಯ ಮಾತ್ರ ಅಲ್ಲ, ಸಾಂಸ್ಕೃತಿಕವಾಗಿ ಕೂಡ ಯಕ್ಷಗಾನ ಇರ್ಬೋದು, ನಾಟಕ ಇರ್ಬೋದು, ಇದರೆಲ್ಲ ವಿಸ್ತಾರವಾದ ರೀತಿಯಲ್ಲಿ ಕೂಡ ಒಂದು ಕನ್ನಡಕ್ಕೆ ಕೊಡುಗೆಯನ್ನು ಕೊಟ್ಟಂತಹ ಒಂದು ನಾಡು. ನಮಗೆ ಕರ್ನಾಟಕಕ್ಕೆ ಇದು ಗಡಿನಾಡು. ಆದರೆ ನಿಜವಾಗಿ ಹೇಳುವುದಾದರೆ ಇದು ನಮ್ಮ ಕನ್ನಡ ಭಾಷೆಯ ಒಂದು ನಡುನಾಡು. ಇಲ್ಲಿ ಕಯ್ಯಾರ ಕಿಞ್ಞಣ್ಣ ರೈ ಇರ್ಬೋದು, ಅಥವಾ ನಮ್ಮ ರಾಷ್ಟ್ರಕವಿ ಎನ್ನುವಂಥ ಬಿರುದನ್ನು ಪಡೆದಂಥ ಮೊದಲ ಬಿರು ಮೊದಲಿಗೆ ಬಿರುದನ್ನು ಪಡೆದಂಥ ಮಂಜೇಶ್ವರ ಗೋವಿಂದ ಪೈ ಇರ್ಬೋದು. ಇನ್ನು ಅನೇಕರ ಪಟ್ಟಿಯನ್ನು ನಾನು ಹೇಳ್ತಾ ಹೋಗ್ಬೋದು. ಇನ್ನು ಅನೇಕ ಜನ ಇದ್ದಾರೆ. ಪೆರ್ಲಾ ಕೃಷ್ಣ ಭಟ್ ಯಕ್ಷಗಾನದಲ್ಲಿ ನಾವು ಹೇಳ್ತೇವೆ. ಪೆರ್ಲಾ ಅನ್ನುವಂಥದ್ದು ಕೂಡ ಕಾಸರಗೋಡಿನ ಭಾಗ ಆಗಿ ಪೆರ್ಲದಲ್ಲಿ ಸಾಕಷ್ಟು ಜನ ಯಕ್ಷಗಾನದ ರೀತಿಯಲ್ಲಿ ಕೂಡ ಕೆಲಸ ಆಗಿದೆ. ಆದರೆ ಇತ್ತೀಚೆಗೆ ಬಂದಾಗ ನಮಗೆ ಕನ್ನಡ ಆಡಳಿತ ದೃಷ್ಟಿಯಲ್ಲಿ ಕಾಸರಗೋಡು ಕೇರಳಕ್ಕೆ ಸೇರಿದರೂ ಕೂಡ ಇಲ್ಲಿನ ಕನ್ನಡದ ಜನ ಅದು ಸಾಂಸ್ಕೃತಿಕವಾಗಿ ಈಗಲೂ ಕೂಡ ಕನ್ನಡಿಗರಾಗಿದ್ದಾರೆ. ಇಲ್ಲಿ ಮಾತನಾಡುವಂಥ ಬಹುಜನ ಕನ್ನಡಿಗರಿದ್ದಾರೆ. ಅದರಲ್ಲಿ ಕೂಡ ಪ್ರಭೇದವಾದಂಥ ಹವ್ಯಕ ಭಾಷೆ ಮಾತನಾಡುವವರು ಈ ಭಾಗದಲ್ಲಿದ್ದಾರೆ, ಕೋಟ ಭಾಷೆ ಮಾತನಾಡುತ್ತಾರೆ, ಹಾಗೆ ತುಳುವರು ಎಲ್ಲರೂ ಕೂಡ ಇರುವಂತಹ ಒಂದು ವಿಶಿಷ್ಟವಾದಂತಹ ನಾಡು. ಅಲ್ಲಿ ಈಗ ಕನ್ನಡವನ್ನು ಉಳಿಸಬೇಕು, ಬೆಳೆಸಬೇಕು ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಕರ್ನಾಟಕ ರಾಜ್ಯದವರು ಹೇಳ್ತಾರೆ, ಸರ್ಕಾರಗಳು ಹೇಳ್ತವೆ, ಆಮೇಲೆ ಜನರು ಹೇಳ್ತಾರೆ. ಆದರೆ ರಚನಾತ್ಮಕವಾದ ಕಾರ್ಯಕ್ರಮ ಎಲ್ಲಿ ಉಂಟು? ರಚನಾತ್ಮಕವಾಗಿ ಕಾರ್ಯಕ್ರಮವನ್ನು ಮಾಡಿದರೆ ಮಾತ್ರ ಕನ್ನಡ ಉಳಿತದೆ. ಅದರಲ್ಲಿ ನನಗೆ ಈಗ ಇತ್ತೀಚೆಗೆ ಬಂದಾಗ ನಮಗೆ ನೆನಪಾಗುವುದು ನಮ್ಮ ವಾಮನ್ ರಾವ್ ಬೇಕಲ್ ಅವರು ಕನ್ನಡ ಭವನ ಅನ್ನುವಂಥ ಒಂದು ಹೆಸರು ಇಲ್ಲಿ ನಿರ್ಮಾಣ ಮಾಡಿ, ಅಥವಾ ಆ ಭವನದ ಮುಖಾಂತರ ಕನ್ನಡದ ಕೆಲಸ ಕಳೆದ ಹಲವಾರು ವರ್ಷ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಮಗೆ ಇದು ಕರ್ನಾಟಕದಲ್ಲಿಯೂ ಈ ಕನ್ನಡದ ಕಂಪು ಪಸರಿಸಬೇಕು ಮತ್ತು ಕರ್ನಾಟಕದ ಕನ್ನಡದ ಕೆಲಸ ಆಗಬೇಕು ಅಂತ ಹೇಳುವಂಥ ವಿಶಾಲ ದೃಷ್ಟಿಕೋನದಿಂದ ಕೇರಳ ರಾಜ್ಯ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತು ಅನ್ನುವಂಥ ಹೆಸರಿನಲ್ಲಿ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಅದರಲ್ಲಿ ಕೂಡ ಕೆಲವರು ನಮ್ಮಂಥವರನ್ನು ತೊಡಗಿಸಿಕೊಂಡಿದ್ದಾರೆ. ಸಾಕಷ್ಟು ಕಾರ್ಯಕ್ರಮಗಳು ಆಗ್ತಾ ಇದೆ.
ಈ ದಸರಾ ಸಂದರ್ಭದಲ್ಲಿ ಹತ್ತು ದಸ್ ಆಹಾರ, ಹತ್ತು ದಿನದ ಹಬ್ಬ. ಈ ಹತ್ತು ದಿನದ ಹಬ್ಬದಲ್ಲಿ ಈ ದೇವಸ್ಥಾನ ಪಾಂಗೋಡು ದೇವಸ್ಥಾನ ಅನ್ನುವಂಥದ್ದು ಒಂದು ಕಾಲದಲ್ಲಿ ಇತಿಹಾಸ ಕಾಲದಲ್ಲಿ ಸುಮಾರು ನಮಗೆ ಗೊತ್ತಿರುವ ಹಾಗೆ ಐನೂರು ವರ್ಷಕ್ಕಿಂತಲೂ ಹೆಚ್ಚು ಇತಿಹಾಸ ಇರುವಂತಹ ಒಂದು ಪ್ರದೇಶ. ಆದರೆ ಇವತ್ತು ಇಲ್ಲಿ ಕನ್ನಡಿಗರು ಎಲ್ಲಿದ್ದಾರೆ, ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆಯಾ, ಕನ್ನಡ ಭಾಷೆಯ ಕಾರ್ಯಕ್ರಮ ಆಗ್ತಾ ಇದೆಯಾ ಅಂತ ಹೇಳಿದ್ರೆ ಅದನ್ನು ಇತ್ತೀಚೆಗೆ ನಮ್ಮ ವಾಮನರಾವ್ ಬೇಕಲ್ ಅವರು ಮಾಡಿದ್ದಾರೆ. ಆದ್ದರಿಂದ ನಮ್ಮನ್ನೆಲ್ಲ ನಾವು ಆ ಕಡೆಯಿಂದ ಬರುವ ಹಾಗೆ ಆಯಿತು. ಪ್ರತಿ ವರ್ಷ ಕೂಡ ಕಳೆದ ವರ್ಷವೂ ನಮ್ಮನ್ನು ಕರೆದಿದ್ದಾರೆ, ನಾವು ಬಂದಿದ್ದೇವೆ, ಶುಭ ಹಾರೈಸಿದ್ದೇವೆ. ನಾವು ಅಷ್ಟೇ ಮಾಡ್ಬೋದಷ್ಟೇ. ಆದ್ದರಿಂದ ಕಾರ್ಯವನ್ನೆಲ್ಲ ಇಲ್ಲಿ ಯೋಜನೆ ಮಾಡ್ತಾ ಇದ್ದಾರೆ. ವಿರಾಜ್ ಅಡೂರವರ ನೇತೃತ್ವದಲ್ಲಿ ನಮ್ಮ ಇಲ್ಲಿ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ನ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಆದ್ದರಿಂದ ಈ ಕಾಸರಗೋಡು ದಸರಾ ಸಾಂಸ್ಕೃತಿಕ ಹಬ್ಬ ಇದು ಇನ್ನಷ್ಟು ವಿಸ್ತಾರವಾಗಲಿ, ಬೆಳೆಯಲಿ, ಇನ್ನಷ್ಟು ಮುಂದಿನ ವರ್ಷದಿಂದ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳೊಂದಿಗೆ ಸೇರುವ ಹಾಗೆ ಆಗಲಿ. ಆ ದೃಷ್ಟಿಯಲ್ಲಿ ನಮ್ಮ ಸಂಯೋಜಕರು ವಾಮನ್ ರಾವ್ ಅವರು ಮಾರ್ಗದರ್ಶನ ಮಾಡ್ತಾರೆ. ನಾವೆಲ್ಲ ನಿಮ್ಮ ಜೊತೆಗೆ ಇದ್ದೇವೆ ಎಂಬುದಾಗಿ ಹೇಳಿ ಒಂದೆರಡು ಚುಟುಕು ಮಾತುಗಳನ್ನು ಹೇಳಿ ಭಾರತ್ ಮಾತಾ ಕಿ ಜೈ, ಜೈ ಕನ್ನಡ ಅಂಬೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.